ನಲವತ್ತು ಸಾವಿರ ಕೋಟಿ ಅವ್ಯವಹಾರ ಎಂಬ ಶಾಸಕ ಯತ್ನಾಳ್ ಹೇಳಿಕೆಗೆ ದಾವಣಗೆರೆಯಲ್ಲಿ ಯತ್ನಾಳ್ ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಯತ್ನಾಳ್ ಬಳಿ ಅವ್ಯವಹಾರದ ದಾಖಲಾತಿಗಳಿದ್ದರೆ ಬಿಡುಗಡೆ ಮಾಡಲಿ, ಈ ಬಗ್ಗೆ ಚರ್ಚೆ ನಡೆಸಲು ನಾವು ಸಿದ್ಧರಾಗಿದ್ದೇವೆ. ರಾಜ್ಯಾಧ್ಯಕ್ಷ ಹಾಗೂ ವಿಪಕ್ಷ ನಾಯಕನ ವಿಪಕ್ಷ ಸ್ಥಾನ ಸಿಗಲಿಲ್ಲ ಎಂದು ಯತ್ನಾಳ್ ಹತಾಶರಾಗಿದ್ದಾರೆ. ಹೀಗಾಗಿ ಹತಾಶರಾಗಿ ಯತ್ನಾಳ್ ಮಾತನಾಡ್ತಾ ಇದ್ದಾರೆ. ಸರ್ಕಾರದಲ್ಲಿದ್ದಾಗ ಯಾಕೆ ಯತ್ನಾಳ್ ಮಾತನಾಡ್ಲಿಲ್ಲ? ಕೋವಿಡ್ ದಾಖಲಾತಿಗಳನ್ನ ನಾವು ಹಿಂದೆ ಅಧಿವೇಶನದಲ್ಲಿ ಮಂಡಿಸಿದ್ದೇವೆ, ಆಗ ಯತ್ನಾಳ್ ಯಾವುದೇ ಚಕಾರು ಎತ್ತಲಿಲ್ಲ. ಈಗ ಹತಾಶರಾಗಿ ಇಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ಎಂದು ಕಿಡಿಕಾರಿದ್ರು.
ಗುಂಡೊಡೆದು ಅವ್ಯವಹಾರ, ಭ್ರಷ್ಟಾಚಾರ ಕೋವಿಡ್ನಲ್ಲಿ ಕೋವಿಡ್ನಲ್ಲಿ ಅಂತ ಹೇಳಿದ್ರು. ನೂರು ಬಾರಿ ಸುಳ್ಳು ಹೇಳಿ ಸತ್ಯ ಮಾಡಕ್ ಹೊರಟರು. ಆದ್ರೆ ದಾಖಲೆ ಯಾರಪ್ಪನ ಮನೆ ಸತ್ತಲ್ಲ, ದಾಖಲೆ ಬಿಡುಗಡೆ ಮಾಡಿದ ಸರ್ಕಾರ ಅಧಿವೇಶನ ಒಳಗಡೆ ನಲವತ್ತು ಸಾವಿರ ಕೋಟಿನೇ ಖರ್ಚಾಗಿಲ್ಲ. ನಲವತ್ತು ಸಾವಿರ ಕೋಟಿ ಅಂತ ನೀವು ಕಾಮಿಡಿ ಪೀಸ್ ಹಾಕ್ತೀರಿ ಅಷ್ಟೇ, ಕಾಮಿಡಿ ಪೀಸ್ ಹಾಕ್ತೀರಿ ಜನರಿಗೆ, ಕಾಮಿಡಿ ಪೀಸ್ ಹಾಕ್ತೀರಿ. ಒಂದ್ಸರಿ ನಮ್ಗೆ ಹೇಳಿದ್ರು, ನಾನು ಮಣಿಪಾಲ್ ಹಾಸ್ಪಿಟಲ್ಗೆ ಇದ್ದೆ ಕೋವಿಡ್ನಲ್ಲಿ, ಎಂಟು ಲಕ್ಷ ಖರ್ಚಾತಂದ್ರು. ಏ ಯಡಿಯೂರಪ್ಪನ ನಿಮ್ಗೆ ಎಂಟು ಲಕ್ಷ ಖರ್ಚು ಮಾಡೋಕೆ ಖರ್ಚು ಮಾಡ್ಕೊಂಡ್ಬರೀ ಸರ್ಕಾರ ಹೇಳಿದ್ರೆ, ಯಡಿಯೂರಪ್ಪನ ಹೇಳಿದ್ರೆ ನಿಮಗೆ ಐಷಾರಾಮಿ ಹಾಸ್ಪಿಟಲ್ ಬೇಕಾಯ್ತು ಹೋಗಿದ್ದೀರಿ. ಅದೇ ನಮಗೂ ಕೋವಿಡ್ ಬಂತು, ಇರ್ಪಣಿಗೆ ಎಲ್ಲರಿಗೂ ಬಂತು. ನಮ್ಮ ಬಹಳಷ್ಟು ಜನ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕ ಬಂಧುಗಳು, ಶಾ ಯಡಿಯೂರಪ್ಪನಿಗೂ ಕೋವಿಡ್ ಬಂತು, ಎಲ್ಲರಿಗೂ ಬಂತು ಕೋವಿಡ್. ಆದರೆ ನಾವು ಸ್ವತಃ ಚಿಕ್ಕಜಾಲ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಪಡೆದು ನಾವು ಮನೇಲಿ ಐಸೋಲೇಷನ್ ಮಾಡಿ ಮನೆಯೊಳಗೆ ಇದ್ರಾಗಿದ್ವಿ. ನಿಮಗೆ ಐಷಾರಾಮಿ ಹಾಸ್ಪಿಟ್ಲ್ ಬೇಕಾಯ್ತು, ನೀವು ಹೋಗಿದ್ರಿ. ಏನು ಯಡಿಯೂರಪ್ಪ ನಿಮ್ಮ ಎಂಟು ಲಕ್ಷ ತಗೊಂಡ್ರೆ ಎಂಟು ಲಕ್ಷ ಖರ್ಚಾತಂದ್ರೆ ಅದು ನಿಮಗೆ ಬೇಕಾಯ್ತು ಹೋಗಿದ್ದೀರಿ. ಈ ರೀತಿ ಗಾಳಿಯಲ್ಲಿ ಗುಂಡು ಹೊಡೆಯೋದು ಬಿಡಬೇಕು ಯತ್ನಾಳ್ರವರೇ. ವಿನಾಕಾರಣ ವಿಜಯೇಂದ್ರ ಅವರ ಇಡೀ ರಾಜ್ಯದಲ್ಲಿ ಜನ ಒಪ್ಪಿದ್ದಾರೆ. ಇವತ್ತು ಕಾಂಗ್ರೆಸ್ಸಿನ ಮುಖಂಡ ಹೇಳ್ತಾರೆ ನಮ್ಮ ಪಕ್ಷ ಸರ್ವನಾಶ ಆಗಿದೆ, ಸುಳ್ಳು ಹೇಳಿ ಭರವಸೆ ಕೊಟ್ಟು ಅಲ್ಪಸಂಖ್ಯಾತ ಓಲೈಸಕ್ಕೆ ಹೋಗಿ ತುಷ್ಟೀಕರಣ ಮಾಡಕ್ಕೆ ಹೋಗಿ ಈ ಜಮೀರ್ ಅಹಮದ್ ಹೇಳಿಕೆ, ಸಿದ್ದರಾಮಯ್ಯನವರ ಹೇಳಿಕೆ ಮತ್ತು ರೈತನ ಆತ್ಮ ಬರಗಾಲ ಸಾಲ ಮನ್ನಾ ಮಾಡಿ ಅಂತೇಳಿ ಬರಗಾಲ ಬರಲಿ ಅಂತ ರೈತರು ಶಿವನಾಥ್ ಪಾಟೀಲ್ ಅವತ್ತು ಹೇಳಿದ್ರು, ದುಡ್ಡಿಗೋಸ್ಕರ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಹೇಳಿ ವಿವಾದಾತ್ಮಕ ಹೇಳಿಕೆ. ಹೈದರಾಬಾದ್ನಲ್ಲಿ ಏನ್ ಮಾಡಿದ್ರು, ಒಂದು ಮದುವೆ ಸಂಭ್ರಮದಲ್ಲಿ ಹಣ ಹಿಂಗೆ ಹಾಕ್ಸಂದ್ರ ಮೇಲೆ ಅಧಿವೇಶನದೊಳಗೆ.